Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ನಾವು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಜೊತೆಗಾರನೇ, ನನ್ನ ಜೊತೆಗಾರನೇ, ಸಂತೈಸುವ ಕರ್ತನೇ, ಜೊತೆಗಾರನೇ, ನನ್ನ ಜೊತೆಗಾರನೇ, ಸಂತೈಸುವ ಕರ್ತನೇ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ. ಬಲಪಡಿಸಿದೆ, ನನ್ನ ನಡೆಸಿರುವೆ, ನಿನ್ನಲ್ಲಿ ಜಯ ಹೊಂದಿದೆ. ಬಲಪಡಿಸಿದೆ, ನನ್ನ ನಡೆಸಿರುವೆ, ನಿನ್ನಲ್ಲಿ ಜಯ ಹೊಂದಿದೆ. ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ, ಹಾಲೆಲೂಯಾ ಆರಾಧನೆ, ಹಾಲೆಲೂಯಾ ಆರಾಧನೆ ಯೇಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಕೊರಿಂತರಿಗೆ ಬರೆದ ಪತ್ರಿಕೆ, ಅಪೊಸ್ತಲ ಪೌಲನು ಕೊರಿಂತರಿಗೆ ಬರೆದ ಮೊದಲನೇ ಪತ್ರಿಕೆ 10ನೇ ಅಧ್ಯಾಯ 2 ಮತ್ತು 3, 4 ವಚನವನ್ನು ನಾವು ಓದುವ ಮತ್ತು ಧ್ಯಾನ ಮಾಡುವ. ಅವರೆಲ್ಲರೂ ಸಮುದ್ರವನ್ನು ದಾಟಿ ಹೋದರು. ಅವರೆಲ್ಲರೂ ಮೋಶೆಯ ಶಿಷ್ಯರಾಗುವುದಕ್ಕಾಗಿ ಮೇಘದಲ್ಲಿಯೂ ಸಮುದ್ರದಲ್ಲಿಯೂ ದೀಕ್ಷಾಸ್ನಾನವನ್ನು ಹೊಂದಿದರು. ಅವರೆಲ್ಲರೂ ದೈವಿಕವಾದ ಒಂದೇ ಆಹಾರವನ್ನು ತಿಂದರು. ಅವರೆಲ್ಲರೂ ದೈವಿಕವಾದ ಒಂದೇ ನೀರನ್ನು ಕುಡಿದರು. ಹೇಗೆಂದರೆ ಅವರ ಹಿಂದೆ ಹೋಗುತ್ತಿದ್ದ ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರನ್ನು ಕುಡಿಯುತ್ತಿದ್ದರು. ಆ ಬಂಡೆ ಕ್ರಿಸ್ತನೇ. 5ನೇ ವಚನ, ಆದರೂ ಅವರೊಳಗೆ ಬಹುಮಂದಿಯ ವಿಷಯದಲ್ಲಿ ದೇವರು ಸಂತೋಷಿಸಲಿಲ್ಲ. ಇಲ್ಲಿ ಬೈಬಲ್ ಹೇಳುತ್ತದೆ, ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ಅವರು ದಾಸರಾಗಿದ್ದರು, ಗುಲಾಮತನದಲ್ಲಿದ್ದರು. ಸುಮಾರು 400-430 ವರ್ಷ ಅವರು ಐಗುಪ್ತರ ದಾಸರಾಗಿದ್ದರು. ಅವರು ಬಿಟ್ಟೆ ಮಾಡುತ್ತಿದ್ದರು, ಸಂಕಟವನ್ನು ಅನುಭವಿಸಿದರು, ಕಷ್ಟವನ್ನು ಅನುಭವಿಸಿದರು, ನೋವನ್ನು ಅನುಭವಿಸಿದರು. ಅವರು ದೇವರಿಗೆ ಮೊರೆ ಇಟ್ಟರು. ಒಂದು ದಿನ ನಾವು ನೋಡ್ತೇವೆ, ಮೋಶೆಯ ಆ ಪೊದೆಯ ಗ್ರಂಥದಲ್ಲಿ 3ನೇ ಅಧ್ಯಾಯ ವಿಮೋಚನಾ ಕಾಂಡದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಮೋಶೆ ಒಂದು ಉರಿಯುವಂಥ ಬೆಂಕಿಯಿಂದ ಉರಿಯುವಂಥ ಪೊದೆಯನ್ನು ನೋಡ್ತಾನೆ. ಆಗ ಅವನಿಗೆ ಆಕಾಶವಾಣಿ ಆಗ್ತದೆ, ಒಂದು ಆ ಪೊದೆಯೊಳಗಿಂದ ಒಂದು ಸ್ವರ ಬರ್ತದೆ, ನೀನು ನಿಂತಿರುವ ಸ್ಥಳವು ಅದು ಪರಿಶುದ್ಧವಾದ, ನಿನ್ನ ಕೆರಗಳನ್ನು ತೆಗೆ. ಅಲ್ಲಿ ದೇವರು ಮಾತಾಡುತ್ತಾನೆ ಮೋಶೆ ಹತ್ರ. ಮೋಶೆ ಕೇಳ್ತಾನೆ, ನೀನು ಯಾರು? ದೇವರು ಹೇಳ್ತಾನೆ, ನಾನು ಇರುವಾತನು. What is your name? ನಾನು ಇರುವಾತನು. ನಾನು ನಿನ್ನ ಪಿತೃಗಳ ದೇವರು, ಅಬ್ರಹಾಂ, ಈಸಾಕ್, ಯಾಕೋಬರ ದೇವರು. ನಾನು ಇಳಿದು ಬಂದೇನೆ. ಐಗುಪ್ತ ದೇಶದಲ್ಲಿರುವ ನನ್ನ ಜನರ ಮೊರೆಗೆ ನಾನು ಕಿವಿಗೊಟ್ಟಿದ್ದೇನೆ. ಅವರಿಗೆ ಉತ್ತರವಾಗಿ ನಾನು ನಿನ್ನನ್ನು ಐಗುಪ್ತ ದೇಶಕ್ಕೆ ನಾನು ಕಳಿಸ್ತೇನೆ. ಅವರ ಪ್ರಾರ್ಥನೆಗೆ ಉತ್ತರವಾಗಿ ನಿನ್ನನ್ನು ನಾನು ಕಳಿಸ್ತೇನೆ. ಇಲ್ಲಿ ನಾವು ನೋಡ್ತೇವೆ, 40 ವರ್ಷಗಳ ಹಿಂದೆ, ಈಗ ಇಲ್ಲಿ ಮೋಶೆಗೆ 80 ವರ್ಷ ಆಗಿದೆ, 80 ಇಯರ್ಸ್. ಇದಕ್ಕಿಂತ 40 ವರ್ಷಗಳ ಹಿಂದೆ, ಆಗ ಅವನ ಪ್ರಾಯ 40 ವರ್ಷ. ಆತನಿಗೆ ಗೊತ್ತಿತ್ತು, ನಾನು ಇಸ್ರಾಯೇಲ್ನವನು, ನಾನು ದೇವಜನರಿಗೆ ಸಂಬಂಧಪಟ್ಟವನು, ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ದೇವಜನರೊಂದಿಗೆ ಬಾಧೆಯನ್ನು ಅನುಭವಿಸುತ್ತೆ ಒಳ್ಳೆಯದು ಅಂತ ತನ್ನನ್ನು ಕಮಿಟ್ ಮಾಡಿ, ಒಂದು ದಿನ ಒಬ್ಬ ಐಗುಪ್ತನು ಇಸ್ರಾಯೇಲ್ನವನನ್ನು ಹೊಡೆಯುತ್ತಿರುವಾಗ ಅವನು ಎಳೆದು ಆ ಐಗುಪ್ತನ ಅದನ್ನು ಕೊಂದು ಅಲ್ಲಿ ಹೂಣಿಡ್ತಾನೆ.
ಇನ್ನೊಂದು ಸರ್ತಿ ನಾವು ನೋಡ್ತೇವೆ, ಅಲ್ಲಿ ಇಬ್ಬರು ಇಸ್ರಾಯೇಲರು, ಇಬ್ರಿಯರು ಅವರವರೇ ಜಗಳ ಮಾಡುತ್ತಾರೆ. ಆಗ ಅವನು ಕೌನ್ಸಿಲ್ ಮಾಡ್ತಾನೆ, ನಿಮ್ಮ ಮಧ್ಯದಲ್ಲಿ ಜಗಳ ಇರಬಾರದು, ನೀವು ಸಹೋದರರು. ಆಗ ನಮಗೆ ಅಧಿಪತಿಯಾಗಿ ನಿನ್ನ ನೇಮಿಸಿದವರು ಯಾರು? ಮೊನ್ನೆ ಐಗುಪ್ತನನ್ನು ಕೊಂದಂತೆ ನಮ್ಮನ್ನು ಕೊಲ್ತೀಯ ಅಂತ ಅವರು ಹೇಳಿದರು. ಇಲ್ಲಿ ಮೋಶೆ ತಿಳಿದ, ನಾನು ಇದನ್ನು ಮಾಡಿದರೆ ಜನರು ನನ್ನನ್ನು ಸೇವಕ ಅಂತ ತಿಳಿತಾರಂತ ನೆನೆಸಿದ. The Bible ಹೇಳ್ತದೆ, ಅವರು ಹಾಗೆ ತಿಳಿದುಕೊಳ್ಳಲಿಲ್ಲ. ಅವನನ್ನು ಸೇವಕ ಅಂತ ಅವರು ತಿಳಿಲಿಕ್ಕೆ ಹಾಗೆ ತಿಳಿದುಕೊಳ್ಳಲಿಲ್ಲ. Without calling, without anointing, without time, ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಜನರು ತಿಳಿಯುವುದಿಲ್ಲ. ಆಗ ಆತನು ಫರೋಹನಿಂದ, ಆ ಜನರಿಂದ ಆ ದೇಶವನ್ನು ಬಿಟ್ಟು ತನ್ನ ಪ್ರಾಣವನ್ನು ಕಾಯುವುದಕ್ಕೋಸ್ಕರ ಐಗುಪ್ತ ದೇಶವನ್ನು ಬಿಟ್ಟು ಮಿದ್ಯಾನಿಗೆ ಹೋಗ್ತಾನೆ. ಅಲ್ಲಿ ಅವನು 40 ವರ್ಷ ದೇವರು ಅವನಿಗೆ ಟ್ರೈನ್ ಮಾಡುತ್ತಾನೆ. ಅಲ್ಲಿ ತನ್ನ ಮಾವನ ಕುರಿಗಳಲ್ಲಿ ಆತನು ನಂಬಿಗಸ್ತನಾಗಿದ್ದ. ನಾವು ನೋಡ್ತೇವೆ, ಅಲ್ಲಿ ಅವನಿಗೆ ಮದುವೆ ಆಗ್ತದೆ, ಮಕ್ಕಳಾಗ್ತದೆ. 80 ಇಯರ್ಸ್, 40 ವರ್ಷ ಆಗುವಾಗ ಅವನನ್ನಿಸ್ದ ಎಲ್ಲವೂ ನನ್ನದು ಮುಗಿಯಿತು ಅಂತ. ಯಾವಾಗ ಅವನದು ಮುಗಿಯಿತು, ನನ್ನಿಂದ ಆಗುವುದಿಲ್ಲ ಅಂತ ತಿಳುವಳಿಕೆ ಬಂದಾಗ ದೇವರು ಹೇಳಿದ, ಈಗ ಬಾ. ಆಗ ನೀನು ಒಬ್ಬನು ಹೋಗಿದ್ದೆ, ಈಗ ಐಗುಪ್ತ ದೇಶಕ್ಕೆ ನಾನು ನಿನ್ನೊಂದಿಗೆ ಬರುತ್ತೇನೆ. ಪ್ರಿಯರೇ, ಅಭಿಷೇಕ ಅಂತ ಹೇಳಿದರೆ it's the promise of God, it is the power of God, it is the presence of God. Anointing ಅಂತ ಹೇಳಿದರೆ it is the promise, ದೇವರು ನನಗೇನು ಇಟ್ಟಿದ್ದಾನೆ. Next, it's the power and the presence. ನಜರೇತಿನ ಯೇಸು ಕ್ರಿಸ್ತನನ್ನು ದೇವರು ಆತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸ್ತಾನೆ. ಆತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸ್ತಾನೆ. ದೇವರು ಆತನು ಸಂಗಡ ಇದ್ದ ಕಾರಣ ಆತನು ಅನೇಕರಿಗೆ ಉಪಕಾರಗಳನ್ನು ಮಾಡುತ್ತಾ ಸಲ್ಲಿಸಿದನು. ದೇವರು ಆತನ ಸಂಗಡ ಇದ್ದದರಿಂದ. ಇಲ್ಲಿ ಈತನಿಗೆ ಫೇಲಿಯರ್ ಅನುಭವ ಇದೆ, ಬಟ್ ದೇವರು ಹೇಳ್ತಾನೆ, ನಾನು ನಿನ್ನೊಟ್ಟಿಗಿದ್ದೇನೆ. ಯಾವಾಗ ಅಧಿಕಾರ ಹೊಂದಿದವನಾಗಿ ಮೋಶೆ ಐಗುಪ್ತ ದೇಶಕ್ಕೆ ಹೊರಡುತ್ತಾನೆ, ಅಲ್ಲಿ ಫ್ಯಾರೋ ಕೂಡ ಆತನಿಗೆ ಅಧೀನ ಆಗುತ್ತಾನೆ. ನಾವು ನೋಡ್ತೇವೆ, ತನ್ನ ಜನರು ಕೂಡ ಅವನ ಮಾತನ್ನು ಕೇಳುತ್ತಾರೆ. ಓಕೆ, ಇಲ್ಲಿ ನಾವು ನೋಡ್ತೇವೆ, ಒಂದು 10 ಅದ್ಭುತಗಳನ್ನು ಮಾಡಿ ಮೋಶೆಯ ಕೈಯಿಂದ ದೇವರು ಅದ್ಭುತ ಮಾಡುತ್ತಾನೆ. ಕೆಂಪು ಸಮುದ್ರವನ್ನು ಓಪನ್ ಮಾಡುತ್ತಾನೆ. ಇಸ್ರಾಯೇಲ್ ಜನರನ್ನು ಐಗುಪ್ತರ ದಾಸತ್ವದೊಳಗಿಂದ ಬಿಡಿಸ್ತಾನೆ. ಕೆಂಪು ಸಮುದ್ರವನ್ನು ಓಪನ್ ಮಾಡುತ್ತಾನೆ, ಕರ್ತರ್ತಾನೆ. ಇಲ್ಲಿ ಐಗುಪ್ತ ತೋರಿಸುವಂಥದ್ದು ಲೋಕ. ಓಕೆ, ಕಾನಾನ್ ದೇಶ ಸೇರುವಂಥದ್ದು ತೋರಿಸುವಂಥದ್ದು the promised land. Okay, ದೇವರ ರಾಜ್ಯ ಕಾನಾನ್ ತೋರಿಸ್ತದೆ. ಇಲ್ಲಿಂದ ಐಗುಪ್ತದಿಂದ ಬಿಡಿಸಿ ನಾವು ನೋಡ್ತೇವೆ, ಕಾನಾನ್ ದೇಶಕ್ಕೆ ದಾರಿಯಲ್ಲಿ ಕರ್ಕೊಂಡು ಬರುವಾಗ ಅನೇಕ ಅದ್ಭುತಗಳನ್ನು ದೇವರು ಮಾಡಿದ. ಇಲ್ಲಿ ಬೈಬಲ್ ಹೇಳ್ತದೆ, ಎರಡು ದೀಕ್ಷಾ ಸ್ನಾನ ನೋಡ್ತೇವೆ. ಅವರು ದೀಕ್ಷಾಸ್ನಾನ ಶಿಷ್ಯರಾಗುವುದಕ್ಕಾಗಿ ಮೇಘದಲ್ಲಿಯೂ ಸಮುದ್ರದಲ್ಲಿಯೂ ದೀಕ್ಷಾಸ್ನಾನವನ್ನು ಹೊಂದಿದರು. ಮೇಘದಲ್ಲಿಯೂ ಸಮುದ್ರದಲ್ಲಿಯೂ. ಮೇಘ ಅದು ತೋರಿಸ್ತದೆ the Holy Spirit baptism. ಸಮುದ್ರ ತೋರಿಸ್ತದೆ the water baptism. Okay, ಮೇಘ ಮತ್ತು ಸಮುದ್ರ, it's represent water baptism. ಯಾಕೆ ಈ ಸಂಗತಿಗಳು ಹಳೆ ಒಡಂಬಡಿಕೆ? ನೀವು ಹೇಳ್ಬೋದು ಇದು ಹಳೆ ಒಡಂಬಡಿಕೆ, ಹಳೆ ಒಡಂಬಡಿಕೆ ಛಾಯೆಯಾಗಿತ್ತು. ರಿಯಾಲಿಟಿ ಏನಾಗಿದೆ ಅಂತ ಹೇಳಿದರೆ ಹೊಸ ಒಡಂಬಡಿಕೆ. 6ನೇ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. 10ನೇ ಅಧ್ಯಾಯ 6ನೇ ವಚನ, 1ನೇ ಕೊರಿಂಥ. ಅವರು ಕೆಟ್ಟ ವಿಷಯಗಳನ್ನು ಆಶಿಸಿದಂತೆ ನಾವು ಆಶಿಸುವವರಾಗಬಾರದೆಂಬುದಕ್ಕಾಗಿ ಈ ಸಂಗತಿಗಳು ನಮಗೆ ನಿದರ್ಶನವಾಗಿವೆ. ಈ ಸಂಗತಿಗಳು ನಮಗೆ ನಿದರ್ಶನ ರೂಪವಾಗಿ ಬರೆಯಲ್ಪಟ್ಟಿದೆ, ನಾವು ಕಲೀಲಿಕ್ಕೆ ಬರೆಯಲ್ಪಟ್ಟಿದೆ. ಅವರು ಎಲ್ಲಿ ಸೋತು ಹೋದರು, ಎಲ್ಲಿ ಫೇಲ್ ಆದರು. ಇಲ್ಲಿ ಓಕೆ, ಅವರಿಗೆ ಮೇಘದಲ್ಲಿಯೂ ಸಮುದ್ರದಲ್ಲಿ ದೀಕ್ಷಾಸ್ನಾನ ಹೊಂದಿದರು. ಅವರೆಲ್ಲರೂ ದೈವಿಕವಾದ ಒಂದೇ ಆಹಾರವನ್ನು ತಿಂದರು. ಎಲ್ಲರೂ ಸೇಮ್ ಆಹಾರವನ್ನು ತಿಂದರು. ಇವತ್ತು ಕೂಡ ಎಲ್ಲರೂ ಸೇಮ್ ವಾಕ್ಯವನ್ನು ಕೇಳ್ತಾರೆ. ಸಭೆಯಲ್ಲಿ 50 ಮಂದಿ ಇರ್ಬೋದು, 100 ಮಂದಿ ಇರ್ಬೋದು, 500 ಮಂದಿ ಇರ್ಬೋದು, 1000 ಮಂದಿ ಇರ್ಬೋದು, 10,000 ಮಂದಿ ಇರ್ಬೋದು, ಎಲ್ಲರೂ ಕೇಳುವಂಥದ್ದು ಸೇಮ್ ವರ್ಡ್, ಸೇಮ್ ವಾಕ್ಯವನ್ನು ಕೇಳುತ್ತಾರೆ. ಎಲ್ಲರೂ ಸೇಮ್ ದೈವಿಕವಾದ ಒಂದೇ ಆಹಾರವನ್ನು ತಿಂದರು, ಅವರೆಲ್ಲರೂ ದೈವಿಕವಾದ ಒಂದೇ ನೀರನ್ನು ಕುಡಿದರು. ಓಕೆ, ಸೇಮ್ ಯೇಸುವನ್ನು ನಾವು ನಂಬುತ್ತಾರೆ, ಸೇಮ್ ದೇವರನ್ನು ನಂಬುತ್ತಾರೆ, ಸೇಮ್ ಪ್ರೀಚರಿಂದ ವಾಕ್ಯವನ್ನು ಕೇಳ್ತಾರೆ. ಬಟ್ ಬೈಬಲ್ ಹೇಳ್ತದೆ, ಸತ್ಯವೇದ ಹೇಳ್ತದೆ, ಆ ಬಂಡೆಯೊಳಗಿಂದ ನೀರನ್ನು ಕುಡಿದರು. ಆ ಬಂಡೆ ಬೇರೆ ಯಾರಲ್ಲ, ಕ್ರಿಸ್ತನೇ. ಹಳೆ ಒಡಂಬಡಿಕೆ ಛಾಯೆ. ಬಟ್ ದೇವರು ಅವರೆಲ್ಲರ ವಿಷಯದಲ್ಲಿ ಬೈಬಲ್ ಹೇಳ್ತದೆ, ಮುಂದೆ ಓದಿದ ನಮಗೆ ಸಿಗ್ತದೆ 5ನೇ ವಚನದಲ್ಲಿ, ಆದರೂ ಅವರೊಳಗೆ ಬಹು ಮಂದಿಯ ವಿಷಯದಲ್ಲಿ ದೇವರು ಸಂತೋಷಿಸಲಿಲ್ಲ. ಅವರ ಬಹು ಮಂದಿಯ ವಿಷಯದಲ್ಲಿ ದೇವರು ಸಂತೋಷಿಸಲಿಲ್ಲ. ಪ್ರಿಯರೇ, ದೇವರು ನಿಮ್ಮಲ್ಲಿ ಸಂತೋಷ ಪಡುವಂಥದ್ದು ದೇವರ ವಾಕ್ಯವನ್ನು ಕೇಳಿ ನೀವು ನಂಬಿದಾಗ ಅದು ದೇವರಿಗೆ ಮೆಚ್ಚುಗೆ ಆಗ್ತದೆ, ದೇವರು ಸಂತೋಷ ಪಡುತ್ತಾನೆ. ನನ್ನವನಾಗಿರುವ ನೀತಿವಂತನು ನಂಬಿಕೆಯಲ್ಲೇ ಬದುಕುತ್ತಾನೆ, ಅವನು ಹಿಂತೆಗೆದರೆ ಅವನಲ್ಲಿ ನನಗೆ ಸಂತೋಷವಿಲ್ಲ. ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯದಲ್ಲಿ ನಾವು ಓದಿ ನಮಗೆ ಸಿಗ್ತದೆ 36, 37ನೇ ವಚನ. ಓಕೆ, ಬೇಕಾದರೆ ಈ ವಚನವನ್ನು ಕೂಡ ನಾವು ತೆಗೆಯುವ. ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯ, ಓಕೆ, 37ನೇ. ಬರುವಾತನು ಇನ್ನು ಸ್ವಲ್ಪ ಕಾಲದಲ್ಲಿ ಬರುವನು, ತಡ ಮಾಡುವುದಿಲ್ಲ. ಆದರೆ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು. ಅವನು ಹಿಂತೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ. ಇಲ್ಲಿ ಬೈಬಲ್ ಹೇಳ್ತದೆ, ದೇವರು ಬಹುಮಂದಿಯ ವಿಷಯದಲ್ಲಿ ಸಂತೋಷ ಪಡಲಿಲ್ಲ. ಯಾಕಂದರೆ ಸೇಮ್ ವರ್ಡನ್ನು ಅವರು ಕೇಳಿದರು, ಸೇಮ್ ಆಹಾರವನ್ನು ತಿಂದರು, ಸೇಮ್ ಬಂಡೆ ಒಳಗಿಂದ ಅದೇ ನೀರನ್ನು ಕುಡಿದರು, ಎಲ್ಲರೂ ಒಂದೇ ನೀರನ್ನು ಕುಡಿದರು, ಒಂದೇ ಆಹಾರವನ್ನು ತಿಂದರು. ಬಟ್ ಅನೇಕರು ಅದನ್ನು ನಂಬಲಿಲ್ಲ. ಅವರ ಅಪನಂಬಿಕೆ. God hate unbelief. ದೇವರ ಅಪನಂಬಿಕೆಯನ್ನು ದ್ವೇಷಿಸ್ತಾನೆ. ನನ್ನವನಾಗಿರೋ ನೀತಿವಂತನು, ಬಾರ್ನ್ ಅಗೇನಾದ ಪ್ರತಿಯೊಬ್ಬ ವ್ಯಕ್ತಿ ಅವನ ನಂಬಿಕೆಯಲ್ಲೇ ಜೀವಿಸ್ತಾನೆ. ಒಂದೇಳೆ ಅವನು ಹಿಂತೆಗೆದರೆ ನನಗೆ ಸಂತೋಷವಿಲ್ಲ. ನೀವು ಸಭೆಗೆ ಬರುತ್ತೀರಿ, ಸಭೆಗೆ ಬರುವಾಗ ನಿಮ್ಮ ಹತ್ರ ಸಭೆಗೆ ಹೋಗದಾಗೆ ಅನೇಕ ಕಾರಣಗಳಿರ್ಬೋದು. ಯಾಕೆ ನೀವು ಸಭೆಗೆ ಹೋಗುವುದಿಲ್ಲ? ಯಾಕಂದರೆ ಅಲ್ಲೆಲ್ಲರೂ ಸರಿ ಇಲ್ಲ. ಓಕೆ, ಅಲ್ಲಿ ಎಲ್ಲರೂ ಸರಿ ಇಲ್ಲ. ಒಂದೇ ಲೀಡರ್ ಸರಿ ಇಲ್ಲ, ಪಾಸ್ಟರ್ ಸರಿ ಇಲ್ಲ, ಅಥವಾ ಅಲ್ಲಿ ನನಗೆ ಸರಿಯಾಗಿ ರೆಸ್ಪೆಕ್ಟ್ ಕೊಡುವುದಿಲ್ಲ, ನನಗೆ ಸಭೆಯಲ್ಲಿ ಸರಿಯಾದ ಸ್ಥಾನ ಕೊಡುವುದಿಲ್ಲ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ, ನನಗೆ ಆರಾಧನೆ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಕೊಡುವುದಿಲ್ಲ. ರೈಟ್? ಅನೇಕ ಕಾರಣಗಳಿರ್ಬೋದು. ನನ್ನ ಹತ್ರ ಕೇಳಿ ಏನು ಮಾಡುವುದಿಲ್ಲ, ನನಗೆ ಇನ್ಫಾರ್ಮೇಷನ್ ಕೊಡದೆ ಎಲ್ಲವನ್ನು ಮಾಡ್ತಾರೆ, ನಮಗೇನು ತಿಳಿಸುವುದಿಲ್ಲ. ಅನೇಕ ಕಾರಣಗಳಿರ್ಬೋದು. ಅಥವಾ ಸೇಮ್ ವರ್ಡನ್ನು ಕೇಳಿದವರು ಸರಿಯಾಗಿ ಅಲ್ಲಿ ಇರಲಿಕ್ಕಿಲ್ಲ, ಸರಿಯಾಗಿ ಅವರು ಜೀವಿಸಲಿಕ್ಕಿಲ್ಲ. ಅದು ರೀಸನ್ ಅಲ್ಲ. ನಮಗೆ ದೇವರು ವಾಕ್ಯವನ್ನು ಕೊಟ್ಟಿದ್ದಾನೆ, ಹೇಗೆ ನಾವು ಜೀವಿಸಬೇಕು ಅಂತ. ನಮಗೆ ಜೀವಿಸಲಿಕ್ಕೆ ದೇವರು ವಾಕ್ಯವನ್ನು ಕೊಟ್ಟಿದ್ದಾನೆ. ಆ ವಾಕ್ಯವನ್ನು ನಾವು ಜೀವಿಸುವುದು. ಇನ್ನೊಬ್ಬನು ಜೀವಿಸ್ತಾನ ಜೀವಿಸ್ತಿಲ್ಲವೋ ಅದು ನನ್ನದಲ್ಲ. ಅವನ ಲೆಕ್ಕವನ್ನು ಅವನು ಕೊಡ್ತಾನೆ, ನಿನ್ನ ಲೆಕ್ಕವನ್ನು ನೀನು ಕೊಡ್ತಿ. ನಿನ್ನ ಭಾಗವನ್ನು ನೀನು ಮಾಡುತ್ತಿ, ಅವರ ಭಾಗವನ್ನು ಅವರು ಮಾಡುತ್ತಾರೆ, ದೇವರ ಭಾಗ ದೇವರು ಮಾಡುತ್ತಾನೆ. ನಾನು ಇನ್ನೊಬ್ಬರನ್ನು ನೋಡಿ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಲಿಕ್ಕೆ ಆಗುವುದಿಲ್ಲ. ನಾನು ಇನ್ನೊಬ್ಬರನ್ನು ನೋಡಿ ದೇವರ ವಾಕ್ಯವನ್ನು ಅಲ್ಲಗಳಿಲಿಕ್ಕೆ ಆಗುವುದಿಲ್ಲ. ನಾವು ಇನ್ನೊಬ್ಬರನ್ನು ನೋಡಿ ನಮ್ಮ ಆತ್ಮಿಕ ಜೀವಿತವನ್ನು ಕುಂಠಿತ ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ ಹೊರತು ನಮ್ಮ ನೇಬರ್ ಅಲ್ಲ, ಇನ್ನೊಬ್ಬ ಸೇವಕ ಅಲ್ಲ. ನಮ್ಮ ನಂಬಿಕೆಗೆ ಆಧಾರ ಇನ್ನೊಬ್ಬ ಲೀಡರ್ ಅಲ್ಲ, ಇನ್ನೊಬ್ಬ ವಿಶ್ವಾಸಿ ಅಲ್ಲ. ಅಥವಾ ಹಳೆಯ ವಿಶ್ವಾಸಿ ಆಗಿರ್ಬೋದು, 20 ವರ್ಷದ 25 ವರ್ಷದ ವಿಶ್ವಾಸಿ ಆಗಿರ್ಬೋದು, ಅವನಲ್ಲ. ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ. ನೀವೇನು ವಾಕ್ಯವನ್ನು ಕೇಳ್ತಾ ಇದ್ದೀರಿ ಅದು ನಂಬಿರಿ, ದೇವರ ಹೃದಯವನ್ನು ಅದು ಸಂತೋಷಪಡಿಸ್ತದೆ. ನಾವು ಯಾವಾಗಲೂ ಜನರನ್ನು ಸಂತೋಷಪಡಿಸುವವರಾಗುವುದಲ್ಲ, ನಾವು ದೇವರನ್ನು ಸಂತೋಷಪಡಿಸುವವರಾಗಬೇಕು, ದೇವರನ್ನು ಮೆಚ್ಚಿಸುವವರಾಗಿರಬೇಕು. ದೇವರಿಗೆ ಯಾವಾಗ ಸಂತೋಷ, ಆತನ ಮಾತನ್ನು ನೀವು ಕೇಳಿದಾಗ, ದೇವರಿಗೆ ನಂಬಿದಾಗ ಸಂತೋಷವಾಗ್ತದೆ.
ಇಂಪಾರ್ಟೆಂಟ್, ಇನ್ನೊಬ್ಬರನ್ನು ಸಂತೋಷ ಪಡಿಸಿದಕ್ಕೋಸ್ಕರ ನಾವು ದೇವರನ್ನು ದುಃಖಪಡಿಸಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಬೈಬಲ್ ಹೇಳುತ್ತೆ, ಪವಿತ್ರಾತ್ಮನನ್ನು ದುಃಖಪಡಿಸಬೇಡ್ರಿ. ಪವಿತ್ರಾತ್ಮನಿಗೆ ದುಃಖ ಆಗುವುದು ಎಲ್ಲಿ ಅಂತ ಹೇಳಿದ್ರೆ, ನೀವು ದೇವರ ವಾಕ್ಯವನ್ನು ಅಪನಂಬಿಕೆ ಮಾಡಿದಾಗ. Unbelief, it's a grieve the heart of God. ದೇವರ ಹೃದಯವನ್ನು ಅದು ದುಃಖಪಡಿಸ್ತದೆ. ದೇವರು ಸಂತೋಷ ಪಡೋದು ಒಂದೇ, ನನ್ನವನಾಗಿರುವ ನೀತಿವಂತನು ನಂಬಿಕೆಯಲ್ಲಿ ಬದುಕಿದಾಗ. ನಂಬಿಕೆ ಯಾವುದರ ಮೇಲೆ? ದೇವರ ವಾಕ್ಯದ ಮೇಲೆ. ಪ್ರೇರೆ, ಸೇಮ್ ವರ್ಡನ್ನು ಕೇಳಿದಾಗ ಬೈಬಲ್ ಹೇಳ್ತದೆ, ಅವರೆಲ್ಲರ ವಿಷಯದಲ್ಲಿ ದೇವರು ಸಂತೋಷ ಪಡಲಿಲ್ಲ. ಸೇಮ್ ವರ್ಡ್ ಕೇಳಿದ್ದಾರೆ. ಜೋಶುವನು ಕೂಡ ಅದೇ ವಾಕ್ಯ ಕೇಳಿದ, ಕಾಲೇಬನು ಕೂಡ ಅದೇ ವಾಕ್ಯ ಕೇಳಿದ. ಬಟ್ 12 ಮಂದಿ ಕಳಿಸಿದವರಲ್ಲಿ 10 ಮಂದಿ ಕಾನಾನ್ ದೇಶಕ್ಕೆ, ಆ ದೇಶ ಉತ್ತಮವಾದದ್ದು, ಹಾಲು ಜೇನು ಹರಿಯುವ ದೇಶವೋ, ಆ ದೇಶದ ಜನರು ಹೇಗಿದ್ದಾರೆ ನೋಡಿ ನಾವು ಬರ್ತೇವೆ ಅಂತ 12 ಮಂದಿಯನ್ನು ಅಪಾಯಿಂಟ್ ಮಾಡಿ ಮೋಶೆ ಕಳಿಸ್ತಾನೆ. ಅದರಲ್ಲಿ 10 ಮಂದಿ ರಾಂಗ್ ರಿಪೋರ್ಟ್ ತಂದರು, 2 ಮಂದಿ ರೈಟ್ ರಿಪೋರ್ಟ್ ತಂದರು. ಇಬ್ಬರ ವಿಷಯದಲ್ಲಿ ದೇವರು ಸಂತೋಷಪಟ್ಟ. ಈ 10 ಮಂದಿ ತಪ್ಪಾಗಿ ನಂಬಿ ಅನ್ಬಿಲೀಫ್ ಮಾಡಿ ಪರಿಸ್ಥಿತಿಗಳನ್ನು ನೋಡಿ ಉಳಿದ 6 ಲಕ್ಷ 30 ವರ್ಷ ಮೇಲ್ಪಟ್ಟವರು, 20 ವರ್ಷ ಮೇಲ್ಪಟ್ಟವರು ಎಲ್ಲರೂ ಎದೆಗುಂದಿದರು, ನಡುಗಿದರು, ಭಯಪಟ್ಟರು. ಹೋಲ್ ನೈಟ್ ಅವರು ಮಲಗಲಿಲ್ಲ. ಅವರ ಬದುಕುವಂಥ ನಿರೀಕ್ಷೆ ಹೋಯಿತು. ಅವರ ಆ ಕಾನಾನ್ ದೇಶಕ್ಕೆ ಹೋಗುವಂಥ ಆ ಪಿಕ್ಚರ್ ಅವರು ಕಳಕೊಂಡರು. ಅರಣ್ಯದಲ್ಲಿ ಸಾಯುವುದನ್ನು ಅವರು ನೋಡಿದರು. ಅವರ ಒಳಗೆ ಏನಿದೆ ಅದನ್ನೇ ಮಾತಾಡಿದರು. ಈ ಅರಣ್ಯದಲ್ಲಿ ಸತ್ತಿದ್ರೆ ನಾವು ಎಷ್ಟು ಒಳ್ಳೆಯದಿತ್ತು. ಅವರ ನಿರೀಕ್ಷೆಯನ್ನು ಇವರು ಕಿಲ್ ಮಾಡಿಬಿಟ್ರು 10 ಮಂದಿ. ಬಟ್ ಇಬ್ಬರು ಮಾತ್ರ ಅವರು ಅರಣ್ಯದಲ್ಲಿ ಸಾಯುವುದನ್ನು ನೋಡಲಿಲ್ಲ. ಇಬ್ಬರು ಮಾತ್ರ ದೇವರ ವಾಕ್ಯದಿಂದ ನಿರೀಕ್ಷೆಯನ್ನು ಹೊಂದಿದ್ದರು. ದೇವರ ವಾಕ್ಯಾನುಸಾರವಾಗಿ ಅವರು ನಿರೀಕ್ಷೆಯನ್ನು ಹೊಂದಿದರು. ದೇವರ ವಾಕ್ಯಾನುಸಾರವಾಗಿ ಹೇಳಿದರು, ದೇವರು ನಮ್ಮ ಸಂಗಡ ಇದ್ದರೆ ನಾವು ಕಾನಾನ್ ದೇಶಕ್ಕೆ ಹೋಗಿಯೇ ಹೋಗ್ತೇವೆ ಅಂತ ಹೇಳಿದರು. ದೇವರು ಇಬ್ಬರು ವಿಷಯದಲ್ಲಿ ಸಂತೋಷಪಟ್ಟ, ಕಾಲೇಬ್ ಮತ್ತು ಜೋಶುವನ ವಿಷಯದಲ್ಲಿ. ಬಟ್ 6 ಲಕ್ಷ ಜನರ ಮೇಲೆ ಆತನು ಸಂತೋಷ ಪಡಲಿಲ್ಲ. ಅವರ ದೇವರ ಹೃದಯವನ್ನು ಅವರು ದುಃಖ ಮಾಡಿದರು. ಪ್ರಿಯರೇ, ಇವತ್ತು ದೇವರ ಹೃದಯವನ್ನು ದುಃಖಪಡಿಸುವ ಒಂದೇ ಒಂದು ಸಂಗತಿ ಅಪನಂಬಿಕೆ. ಯೇಸು ಲಾಜರಸನ ಹೊಂಡದ ಹತ್ತಿರ ಕೂಗಿದ. ಯಾಕೆ ಕೂಗಿದ ಅಂದರೆ ಅವರ ಅಪನಂಬಿಕೆ. ಅವನೊಂದು ಪ್ರಾರ್ಥನೆ ಮಾಡಿದ, ತಂದೆ ನೀನು ನನ್ನ ಪ್ರಾರ್ಥನೆಯನ್ನು ಯಾವಾಗಲೂ ಕೇಳ್ತಿ. ಅಲ್ಲಿದ್ದವರು ಜಸ್ಟ್ ತಿಳಿಯುವಂತೆ ಅವನು ಪ್ರಾರ್ಥನೆ ಮಾಡಿದ ಅಷ್ಟೇ, ಗೊತ್ತಾಗಲಿ ಅಂತ. ಇಲ್ಲಾಂದರೆ ಯೇಸು ಆಲ್ರೆಡಿ ಪ್ರಾರ್ಥನೆ ಮಾಡಿ ಬಂದಿದ್ದಾನೆ.
ಓಕೆ, ಆತನು ತಂದೆಯ ಅನ್ಯೋನ್ಯತೆಯಲ್ಲಿದ್ದಾನೆ. ಓಕೆ, ಯೇಸು ಕೂಗಿದ್ದು ಬೇರೆ ಯಾವುದಕ್ಕಲ್ಲ, ಅವರ ಅಪನಂಬಿಕೆಗೋಸ್ಕರ. ಕೆಲವೊಮ್ಮೆ ಯೇಸು ಸಿಟ್ಟುಗೊಂಡದ್ದು ಯಾಕಂತ ಹೇಳಿದ್ರೆ ಅವರ ಅಪನಂಬಿಕೆಗೋಸ್ಕರ, ಅವರ ಮಿಸ್ಟೇಕ್ಗಳಿಗೋಸ್ಕರ ಯೇಸು ಸ್ವಾಮಿ ಸಿಟ್ಟುಗೊಳ್ಳಿಲ್ಲ. ಬಟ್ ಅವರ ಅಪನಂಬಿಕೆಗೋಸ್ಕರ ಆತನು ಸಿಟ್ಟುಗೊಂಡ, ಅಪನಂಬಿಕೆಗೋಸ್ಕರ ಆತನು ಕೂಗಿದ. God hate unbelief. ಯಾವಾಗ ನೀವು ದೇವರ ವಾಕ್ಯವನ್ನು ನಂಬುತ್ತೀರಿ, ದೇವರ ವಾಕ್ಯವನ್ನು ವಿತೌಟ್ ಕ್ವಶನ್ ನಂಬುತ್ತೀರಿ, ದೇವರು ನಿಮ್ಮಲ್ಲಿ ಸಂತೋಷ ಪಡುತ್ತಾನೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದು ಹೇಳ್ತದೆ, ದೇವರನ್ನು ಯಾವಾಗಲೂ ನಿಮ್ಮ ಹೃದಯದಲ್ಲಿ ಸಂತೋಷಪಡಿಸುವರಾಗಿರಿ. ಇದೇ ಬೈಬಲಲ್ಲಿ ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 9ನೇ ವಚನದಿಂದ ನಾನು ಓದ್ತೇನೆ. 1ನೇ ಅಧ್ಯಾಯ 9ನೇ ವಚನ. ಆದ ಕಾರಣ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ ನೀವು ಸಕಲ ಆತ್ಮೀಯ ಜ್ಞಾನವನ್ನು ಗ್ರಹಿಕೆಯನ್ನು ಹೊಂದಿ ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವರಾಗಬೇಕೆಂತಲೂ, ಎಲ್ಲ ವಿಷಯದಲ್ಲಿ ಆತನನ್ನು ಸಂತೋಷಪಡಿಸುವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯ ಎಂಬ ಫಲವನ್ನು ಕೊಡುತ್ತಾ ದೇವಜ್ಞಾನದಿಂದ ಅಭಿವೃದ್ಧಿಯಾಗಿರಬೇಕೆಂತಲೂ ಆತನ ಮಹಾಶಕ್ತಿಯ ಪ್ರಕಾರ ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿ ಆನಂದಪೂರ್ವಕವಾದ ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸುವರಾಗಿರಬೇಕೆಂತಲೂ ಬೆಳಕಿನ ರಾಜ್ಯದೊಳಗೆ ದೇವಜನರ ಬಾಧ್ಯತೆಯಲ್ಲಿ ಪಾಲುಗಾರರಾಗುವುದು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ ತಂದೆಗೆ ಕೃತಜ್ಞತಾ ಸ್ತುತಿ ಮಾಡುವರಾಗಿರಬೇಕೆಂತಲೂ ದೇವರನ್ನು ಬೇಡಿಕೊಳ್ಳುತ್ತೇನೆ. ಇದರಲ್ಲಿ ಇಂಪಾರ್ಟೆಂಟ್ ವಿಷಯ, ಯಾವಾಗಲೂ ಕರ್ತನ ಚಿತ್ತದ ವಿಷಯದ ತಿಳುವಳಿಕೆ ತುಂಬಿಕೊಂಡು ಕರ್ತನ ಯಾವಾಗಲೂ ಸಂತೋಷಪಡಿಸುವರಾಗಿರಬೇಕು. ಬಟ್ ಇಸ್ರಾಯೇಲ್ ಜನರ ವಿಷಯದಲ್ಲಿ, ಬಹುಮಂದಿಯ ವಿಷಯದಲ್ಲಿ ದೇವರು ಸಂತೋಷ ಪಡಲಿಲ್ಲ. ಯಾಕೆ? ಅವರು ಸೇಮ್ ವರ್ಡ್ ಕೇಳಿದರು, ಸೇಮ್ ಸೇಮ್ ನೀರು ಕುಡಿದರು, ಒಂದೇ ನೀರು ಕುಡಿದರು, ಒಂದೇ ಆಹಾರವನ್ನು ತಿಂದರು. ಇವತ್ತು ನಾವು ಸೇಮ್ ವಾಕ್ಯವನ್ನು ಕೇಳ್ತೇವೆ, ಕೆಲವರು ನಂಬ್ತಾರೆ, ಕೆಲವರು ನಂಬುವುದಿಲ್ಲ. ಬಟ್ ದೇವರನ್ನು ಸಂತೋಷಪಡಿಸುವಂಥ ಒಂದೇ ಒಂದು ಸಂಗತಿ, ಅದು ನಂಬಿಕೆ. ಇಬ್ರಿಯರಿಗೆ ಬರೆದ 11ನೇ ಅಧ್ಯಾಯ 6ನೇ ವಚನ, ನಂಬಿಕೆ ಇಲ್ಲದೆ ಯಾರು ದೇವರನ್ನು ಮೆಚ್ಚಿಸಲಿಕ್ಕೆ ಆಗುವುದಿಲ್ಲ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ, ಆತನು ಹುಡುಕುವವರಿಗೆ ತಕ್ಕ ಪ್ರತಿಫಲ ಕೊಡುತ್ತಾನೆ ಎಂಬುದು ನಂಬುವುದು ಅವಶ್ಯ. ಪ್ರಿಯರೇ, ನಿಮ್ಮ ನಂಬಿಕೆ ದೇವರ ಹೃದಯವನ್ನು ಸಂತೋಷಪಡಿಸುತ್ತದೆ. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ದೇವರ ವಾಕ್ಯವನ್ನು ಯಥಾರ್ಥವಾಗಿ ನಂಬಿರಿ. ದೇವರು ಸಂತೋಷ ಪಡುವುದು ಒಂದೇ ಒಂದು ಸಂಗತಿಯಲ್ಲಿ, ನಿಮ್ಮ ನಂಬಿಕೆ. ನಂಬಿಕೆ ಯಾವುದರ ಮೇಲೆ? ದೇವರ ವಾಕ್ಯದ ಮೇಲೆ. ನೀವು ದೇವರ ವಾಕ್ಯವನ್ನು ಗಟ್ಟಿಯಾಗಿ ನಂಬಿರಿ. ನಿನ್ನ ಮಗ್ಗುಲಲ್ಲಿ 1000 ಜನರು, ಬಲಗಳಲ್ಲಿ 10,000 ಜನರು ನಂಬದಿದ್ದರು ನೀನು ಆ ವಾಕ್ಯವನ್ನು ನಂಬುವುದು. ನಮ್ಮ ನಂಬಿಕೆಗೆ ಆಧಾರ ಎಷ್ಟು ಮಂದಿ ನಂಬ್ತಾರಲ್ಲ, ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ.
ನಿನ್ನ 1 ಎಕರೆ ಲ್ಯಾಂಡ್ ನಿನ್ನ ಹೆಸರಿನಲ್ಲಿ ಇದೆ ಅಂತ RTCಯಲ್ಲಿ ಡಾಕ್ಯುಮೆಂಟ್ ಕ್ಲಿಯರ್ ಇದ್ದಾಗ ಇಡೀ ಲೋಕ ನಂಬದಿದ್ದರೂ ನೀನು ನಂಬುವುದು. ಯಾಕೆ? ನಿನಗೆ ಆಧಾರ ಏನು? ನಿನ್ನ RTC document ನಿನ್ನ ಹೆಸರಲ್ಲಿ ಇದೆ, ನೋ ಪ್ರಾಬ್ಲಮ್. ನಿನ್ನ ನಂಬಿಕೆಯನ್ನು ಗಟ್ಟಿಯಾಗಿ ನಿಲ್ಲು, ಹಿಡಿ. ಓಕೆ ಓಕೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. I will pray for you, lead you in prayer. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. I thank you Lord, your grace and favor and protection of God. We can praise you Master. Thank you Lord. ತಂದೆ, ನಿನ್ನ ವಾಕ್ಯವನ್ನು ನಾವು ನಂಬುತ್ತೇವೆ. ನಾವು ಯಾವಾಗಲೂ ಎಲ್ಲ ವಿಷಯದಲ್ಲಿ ನಿನ್ನನ್ನು ಸಂತೋಷಪಡಿಸುವವರಾಗಿದ್ದೇವೆ. ನಿನ್ನ ಚಿತ್ತದ ಪ್ರಕಾರ ನಾವು ನಡೆದು ನಿನ್ನನ್ನು ಯಾವಾಗಲೂ ಸಂತೋಷಪಡಿಸುವಂತೆ ನಮಗೆ ನೀನು ನಿನ್ನ ಆತ್ಮನ ಮೂಲಕ ನಡೆಸ್ತಿ. ಸಕಲ ವಿಧವಾದ ಆತ್ಮಿಕ ಜ್ಞಾನ, ಗ್ರಹಿಕೆ ಮತ್ತು ನಿನ್ನ ಚಿತ್ತದ ವಿಷಯವಾದ ತಿಳುವಳಿಕೆ ಯಾವಾಗಲೂ ನಮ್ಮಲ್ಲಿ ಉಂಟಾಗುವಂತೆ ಮಾಡಿದ್ದಿ. ಅದಕ್ಕೋಸ್ಕರ ಸ್ತೋತ್ರ. We give praise you Master in Jesus name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಹೊಸ ದಿನ, ಹೊಸ ವರ್ಷವನ್ನು ಇವರು ಕೊಟ್ಟಿದ್ದಿ. ನಿನ್ನ ಕೃಪೆ ಇವರಲ್ಲಿ ಇನ್ಕ್ರೀಸ್ ಆಗಲಿ in Jesus name. Amen, amen. Okay, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜಿ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ನಮ್ಮ YouTube channel Word of Victory, ಅದನ್ನು ನೀವು ವೀಕ್ಷಿಸ್ಬೋದು. ರಿಪೀಟ್ ಆಗಿದೆ ವಚನವನ್ನು. ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಸಂಜೆ ನಾನು ಮಾತಾಡ್ತಾ ಇದ್ದೇನೆ. ಯೂಟ್ಯೂಬಲ್ಲಿ 7:20ಕ್ಕೆ ನೀವು ವೀಕ್ಷಿಸ್ಬೋದು. ಅದೇ ರೀತಿ ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜಿ ಟಿವಿ ಮತ್ತು ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲ್ ವೀಕ್ಷಿಸ್ಬೋದು. You bless. Amen.